ಒಂದೇ ದಿನಕ್ಕೆ 1,500 ಜನಕ್ಕೆ ಕ್ಷಮಾದಾನ, ಶಿಕ್ಷೆ ಕಡಿತ, ಬೈಡನ್ ಇತಿಹಾಸ ಸೃಷ್ಟಿ. ಕ್ರಿಮಿನಲ್ ಪ್ರಕರಣದಲ್ಲಿ ಪುತ್ರನಿಗೂ ಕ್ಷಮಾದಾನ ನೀಡಿದ ಬೈಡನ್, ಟ್ರಂಪ್ ಖಂಡನೆ. ಜಗತ್ತಿನ ಗಮನ ಸೆಳೆದಿದೆ ಬೈಡನ್ ಈ ನಿರ್ಧಾರ. ಭಾರತದ ಕ್ಷಮಾದಾನಕ್ಕೂ ಅಮೆರಿಕದ ಕ್ಷಮಾದಾನಕ್ಕೂ ವ್ಯತ್ಯಾಸವೇನು? ಸ್ನೇಹಿತರೆ, ವಿವಿಧ ಕಾರಣಗಳಿಂದ ಜೈಲು ಶಿಕ್ಷೆ ಅನುಭವಿಸುತ್ತಿದ್ದ 1500 ಮಂದಿಯ ಶಿಕ್ಷೆ ಕಡಿತಗೊಳಿಸಿ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಮಹತ್ವದ ಆದೇಶ ಹೊರಡಿಸಿದ್ದಾರೆ. ಇವರಲ್ಲಿ ನಾಲ್ವರು ಭಾರತೀಯರು ಸೇರಿದ್ದಾರೆ. ಈ ಬಗ್ಗೆ ಒಂದು ವರದಿಯನ್ನು ನೋಡೋಣ. ನಾನು ನಿಮ್ಮ ಕೃತಿ. ಅಹಿಂಸಾತ್ಮಕ ಅಪರಾಧ ಎಸಗಿದ 39 ಮಂದಿಗೆ ಅಮೆರಿಕದ ನಿರ್ಗಮಿತ ಅಧ್ಯಕ್ಷ ಜೋ ಬೈಡನ್ ಕ್ಷಮಾದಾನ ನೀಡಿದ್ದಾರೆ. ಇದು ಅಮೆರಿಕದ ಇತಿಹಾಸದಲ್ಲಿ ಒಂದೇ ದಿನ ಗರಿಷ್ಠ ಕ್ಷಮಾದಾನ ನೀಡಿದ ಪ್ರಕರಣ ಆಗಿದೆ. ಈ ಮೂಲಕ ಭಾರತೀಯರಾದ ಮೀರಾ ಸಚ್ದೇವ, ವಿಕ್ರಮ್ ದತ್ತಾ, ಕೃಷ್ಣ ಮೋಟೆ ಮತ್ತು ಬಾಬುಬಾಯ್ ಪಟೇಲ್ ಅವರಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಕನಿಷ್ಠ 1 ವರ್ಷಗಳ ಕಾಲ ಗೃಹಬಂಧನ ಶಿಕ್ಷೆ ಪೂರ್ಣಗೊಳಿಸಿದವರನ್ನು ಬಿಡುಗಡೆಗೊಳಿಸಲು ಗುರುವಾರ ಪ್ರಕಟಿಸಲಾದ ಆದೇಶದಲ್ಲಿ ತಿಳಿಸಲಾಗಿದೆ. ಸಾಧ್ಯತೆ ಮತ್ತು ಎರಡನೇ ಅವಕಾಶಗಳ ಭರವಸೆಯ ಮೇಲೆ ಅಮೆರಿಕವನ್ನು ನಿರ್ಮಿಸಲಾಗಿದೆ. ಅಧ್ಯಕ್ಷರಾಗಿ ಪಶ್ಚಾತ್ತಾಪ ಪ್ರದರ್ಶಿಸಿದ ಜನರಿಗೆ ಕರುಣೆಯನ್ನು ನೀಡುವ ಮಹತ್ತರವಾದ ಅವಕಾಶ ನನಗಿದೆ. ಜೋ ಬೈಡನ್ ಅಮೆರಿಕದ ನಿರ್ಗಮಿತ ಅಧ್ಯಕ್ಷ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪರಿಣಾಮಕಾರಿ ಕ್ರಮಗಳನ್ನು ತೆಗೆದುಕೊಳ್ಳುವುದಾಗಿ ತಿಳಿಸಿರುವ ಬೈಡನ್ ಮತ್ತಷ್ಟು ಕ್ಷಮಾದಾನ ಅರ್ಜಿಗಳ ಪರಿಶೀಲನೆ ನಡೆಸುವುದಾಗಿ ಹೇಳಿದ್ದಾರೆ. 2017ರಲ್ಲಿ ಅಧ್ಯಕ್ಷ ಸ್ಥಾನದಿಂದ ನಿರ್ಗಮಿಸುವ ಕೆಲವು ದಿನಗಳ ಮುನ್ನ ಬರಾಕ್ ಒಬಾಮಾ ಅವರು ಒಂದೇ ದಿನ 330 ಮಂದಿಗೆ ಕ್ಷಮಾದಾನ ನೀಡಿದ್ದರು. ಮಗ ಹಂಟರ್ಗೂ ಕ್ಷಮಾದಾನ, ಟ್ರಂಪ್ ಖಂಡನೆ. ಅಕ್ರಮವಾಗಿ ಬಂದೂಕು ಖರೀದಿಸಿದ್ದ ಪ್ರಕರಣ ಹಾಗೂ ತೆರಿಗೆ ವಂಚನೆ ಪ್ರಕರಣದಲ್ಲಿ ಅಮೆರಿಕದ ನಿರ್ಗಮಿತ ಅಧ್ಯಕ್ಷರಾದ ಜೋ ಬೈಡನ್ ಅವರ ಪುತ್ರ ಹಂಟರ್ ಬೈಡನ್ ಜೈಲು ಶಿಕ್ಷೆಗೆ ಗುರಿಯಾಗಿದ್ದರು. ಇದೀಗ ಬೈಡನ್ ತಮ್ಮ ಪುತ್ರನ ಕ್ಷಮಾದಾನದ ಅರ್ಜಿಗೆ ಸಹಿ ಹಾಕಿದ್ದಾರೆ. ಈ ಮೂಲಕ ತನ್ನ ಅಧಿಕಾರಾವಧಿಯ ಕೊನೆಯ ದಿನಗಳಲ್ಲಿ ಪುತ್ರ ವ್ಯಾಮೋಹದ ಸುಳಿಗೆ ಸಿಲುಕಿದ್ದಾರೆ. ಜೋ ಬೈಡೆನ್ ತನ್ನ ಮಗನ ಕ್ಷಮಾದಾನಕ್ಕೆ ಸಹಿ ಹಾಕಿದ ಕ್ರಮವನ್ನು ಖಂಡಿಸಿರುವ ಡೊನಾಲ್ಡ್ ಟ್ರಂಪ್ ಇದು ಕಾನೂನಿನ ದುರ್ಬಳಕೆ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ವೈಫಲ್ಯ ಎಂದು ಟೀಕಿಸಿದ್ದಾರೆ. ಇಂದು ನಾನು ನನ್ನ ಮಗ ಹಂಟರ್ ಕ್ಷಮಾದಾನಕ್ಕೆ ಸಹಿ ಹಾಕಿದ್ದೇನೆ. ನಾನು ಅಧಿಕಾರ ವಹಿಸಿಕೊಂಡ ದಿನದಿಂದ ಇದುವರೆಗೆ ನ್ಯಾಯಾಂಗದ ನಿರ್ಧಾರದಲ್ಲಿ ಮಧ್ಯಪ್ರವೇಶಿಸುವುದಿಲ್ಲ ಎಂದು ಹೇಳಿದ್ದೇನೆ. ಅದೇ ರೀತಿ ನಡೆದುಕೊಂಡಿದ್ದೇನೆ ಕೂಡ. ನನ್ನ ಮಗನನ್ನು ಅನ್ಯಾಯವಾಗಿ ವಿಚಾರಣೆಗೆ ಒಳಪಡಿಸಿದಾಗಲೂ ನನ್ನ ಮಾತನ್ನು ಉಳಿಸಿದ್ದೇನೆ. ಸದ್ಯ ಆತನ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗಿದೆ ಎಂದು ಜೋ ಬೈಡೆನ್ ಅಮೆರಿಕದ ನಿರ್ಗಮಿತ ಅಧ್ಯಕ್ಷ.
ಅಕ್ರಮವಾಗಿ ಬಂದೂಕು ಖರೀದಿಸಿದ್ದ ಪ್ರಕರಣದಲ್ಲಿ ಹಂಟರ್ ಬೈಡನ್ ವಿರುದ್ಧ 2023ರ ಸೆಪ್ಟೆಂಬರ್ 15ರಂದು ದೋಷಾರೋಪ ಹೊರಿಸಲಾಗಿತ್ತು. ಡೆಲವೇರ್ನಲ್ಲಿ ಕೋಲ್ಟ್ ರಿವಾಲ್ವರ್ ಖರೀದಿಸಿದ್ದ ಸಮಯದಲ್ಲಿ ತಾನು ಡ್ರಗ್ಸ್ ಬಳಸುತ್ತಿರಲಿಲ್ಲ ಎಂದು ಜೋ ಬೈಡನ್ ಪುತ್ರ ಸುಳ್ಳು ಹೇಳಿಕೆ ನೀಡಿದ್ದರು ಎಂದು ಎರಡನೇ ದೋಷಾರೋಪ ಸಲ್ಲಿಸಲಾಗಿತ್ತು. ಸುಳ್ಳು ಹೇಳಿಕೆಗಳ ಆಧಾರದಲ್ಲಿ ಅಕ್ರಮ ಬಂದೂಕು ಹೊಂದಿದ್ದರು ಎಂಬ ಮೂರನೇ ದೋಷಾರೋಪವೂ ಹಂಟರ್ ಬೈಡನ್ ಮೇಲೆ ಇತ್ತು. ಅಮೆರಿಕದ ಅಧ್ಯಕ್ಷರು ಈ ಮೊದಲು ತಮ್ಮ ಕುಟುಂಬಸ್ಥರಿಗೆ ಮತ್ತು ಸ್ನೇಹಿತರಿಗೆ ಕ್ಷಮಾದಾನ ನೀಡಿದ್ದರು. ಆದರೆ ಪುತ್ರನಿಗೆ ಕ್ಷಮಾದಾನ ನೀಡಿದ ಅಧ್ಯಕ್ಷರ ಪೈಕಿ ಜೋ ಬೈಡನ್ ಮೊದಲಿಗರಾಗಿದ್ದಾರೆ. ಡೊನಾಲ್ಡ್ ಟ್ರಂಪ್ ಕೂಡ ತಮ್ಮ ಮೊದಲ ಅವಧಿಯಲ್ಲಿ ಅಧಿಕಾರ ಮುಗಿಯಲು ಒಂದು ತಿಂಗಳಿಗೆ ಎನ್ನುವಾಗ ಪುತ್ರಿ ಇವಾಂಕಾ ಅವರ ಮಾವ ರಿಯಲ್ ಎಸ್ಟೇಟ್ ಉದ್ಯಮಿ ಚಾರ್ಲ್ಸ್ ಕುಶ್ನರ್ಗೆ ತೆರಿಗೆ ವಂಚನೆ ಮತ್ತು ಅಕ್ರಮ ಪ್ರಚಾರದ ದೇಣಿಗೆ ಪ್ರಕರಣದಲ್ಲಿ ಕ್ಷಮಾದಾನ ನೀಡಿದ್ದರು. ಕ್ಷಮಾದಾನದಿಂದ ಏನು ಪ್ರಯೋಜನ? ಕ್ಷಮಾದಾನಕ್ಕೆ ಒಳಗಾಗುವ ವ್ಯಕ್ತಿ ಅದನ್ನು ಸ್ವೀಕರಿಸಬೇಕು. ಇದು ಆತ ಅಪರಾಧ ಎಸಗಿದ್ದಾನೆ ಎಂಬುದನ್ನು ಒಪ್ಪಿಕೊಂಡಂತಾಗುತ್ತದೆ. ಆನಂತರ ಎಲ್ಲ ಶಿಕ್ಷೆ, ದಂಡ, ಕಾನೂನು ಕ್ರಮಗಳಿಂದ ಮುಕ್ತನಾಗುವ ಜೊತೆಗೆ ಮತದಾನ ಸೇರಿದಂತೆ ಹಲವು ಹಕ್ಕುಗಳನ್ನು ಮರಳಿ ಪಡೆಯುತ್ತಾನೆ. ಅಮೆರಿಕದಲ್ಲಿ ಕ್ಷಮಾದಾನ ಸಂವಿಧಾನಬದ್ಧ ಹಕ್ಕು. ಅಮೆರಿಕದಲ್ಲಿ ಕ್ಷಮಾದಾನ ಸಂವಿಧಾನಬದ್ಧ ಹಕ್ಕಾಗಿದ್ದು, ಸಾಮಾನ್ಯವಾಗಿ ಅದನ್ನು ಕ್ಷಮಾದಾನದ ಷರತ್ತು ಎನ್ನಲಾಗುತ್ತದೆ. ಸಂವಿಧಾನದ ಆರ್ಟಿಕಲ್ 2ರ ಸೆಕ್ಷನ್ 2 ಕ್ಲಾಸ್ 1ರ ಪ್ರಕಾರ ಯುನೈಟೆಡ್ ಸ್ಟೇಟ್ಸ್ ವಿರುದ್ಧದ ಅಪರಾಧಗಳ ಸಂಬಂಧ ಕ್ಷಮೆ ಇಲ್ಲವೇ ವಿನಾಯಿತಿ ನೀಡುವ ಹಕ್ಕನ್ನು ಅಮೆರಿಕದ ಅಧ್ಯಕ್ಷರು ಹೊಂದಿದ್ದಾರೆ. ಕ್ಷಮಾದಾನವು ಫೆಡರಲ್ ಕ್ರೈಮ್ಗಳಿಗೆ ಸಂಬಂಧಿಸಿದೆ. ಇದು ಅಪರಾಧಕ್ಕೆ ಸಂಬಂಧಿಸಿದ ಶಿಕ್ಷೆ ಹಾಗೂ ದಂಡವನ್ನು ರದ್ದು ಮಾಡುತ್ತದೆ. ರಾಜ್ಯದ ಅಪರಾಧಗಳಿಗೆ ಸಂಬಂಧಿಸಿದಂತೆ ಆಯಾ ಗವರ್ನರ್ಗಳು ಕ್ಷಮಾದಾನದ ಹಕ್ಕನ್ನು ಹೊಂದಿರುತ್ತಾರೆ. ಅಂಥ ಅಪರಾಧಗಳಿಗೆ ಈ ಕ್ಷಮಾದಾನ ಅನ್ವಯಿಸುವುದಿಲ್ಲ. ಆದರೂ ಈ ಕ್ಷಮಾದಾನ ಕೆಲವು ಮಿತಿಗಳನ್ನು ಹೊಂದಿದೆ. ಭಾರತಕ್ಕೂ ಅಮೆರಿಕಕ್ಕೂ ಕ್ಷಮಾದಾನದಲ್ಲಿ ಏನು ವ್ಯತ್ಯಾಸ? ಅಮೆರಿಕದಲ್ಲಿ ಕ್ಷಮಾದಾನ ಕೊಡುವ ಹಕ್ಕು ಇರುವುದು ಅಧ್ಯಕ್ಷರಿಗೆ. ಭಾರತದಲ್ಲಿ ಸಂವಿಧಾನದ ಪರಿಚ್ಛೇದ 72ರ ಪ್ರಕಾರ ಕ್ಷಮಾದಾನ ನೀಡುವ ಹಕ್ಕು ರಾಷ್ಟ್ರಪತಿಗೆ ಇದೆ. ಅಮೆರಿಕದಲ್ಲಿ ಕೇಂದ್ರದ ಕಾನೂನುಗಳಿಗೆ ಸಂಬಂಧಿಸಿದ ಅಪರಾಧಗಳಿಗೆ ಮಾತ್ರ ಕ್ಷಮಾದಾನ ಕೊಡಲು ಅಧ್ಯಕ್ಷರಿಗೆ ಹಕ್ಕಿದೆ. ಆದರೆ ಭಾರತದಲ್ಲಿ ರಾಜ್ಯ ಹಾಗೂ ಕೇಂದ್ರ ಕಾನೂನುಗಳಿಗೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಗಳು ಕ್ಷಮಾದಾನ ನೀಡುತ್ತಾರೆ. ಅಮೆರಿಕದಲ್ಲಿ ಕ್ಷಮಾದಾನಕ್ಕೆ ಒಳಗಾಗುವವರು ದಂಡ ಶಿಕ್ಷೆಯಿಂದ ಮುಕ್ತರಾಗುತ್ತಾರೆ. ಆದರೆ ಅವರ ಅಪರಾಧ ಕುರಿತ ವಿವರಗಳು ದಾಖಲೆಯಲ್ಲಿ ಉಳಿದುಕೊಂಡಿರುತ್ತವೆ. ಆದರೆ ಭಾರತದಲ್ಲಿ ಹೀಗಲ್ಲ. ಭಾರತದಲ್ಲಿ ಕ್ಷಮಾದಾನಕ್ಕೆ ಒಳಗಾದ ವ್ಯಕ್ತಿ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಮುಕ್ತಗೊಳ್ಳುತ್ತಾನೆ. ಅಮೆರಿಕದಲ್ಲಿ ಕ್ಷಮಾದಾನದ ಹಕ್ಕು ಸಂಪೂರ್ಣವಾಗಿ ಅಧ್ಯಕ್ಷರಿಗೆ ಬಿಟ್ಟದ್ದು. ಅಧ್ಯಕ್ಷರು ಕ್ಷಮಾದಾನಕ್ಕೆ ಸಂಬಂಧಪಟ್ಟಂತೆ ವೈಯಕ್ತಿಕ ನಿಲುವನ್ನು ತಾಳಬಹುದು. ಆದರೆ ಭಾರತದಲ್ಲಿ ರಾಷ್ಟ್ರಪತಿಗಳು ಕ್ಷಮಾದಾನ ನೀಡುತ್ತಾರಾದರೂ ವೈಯಕ್ತಿಕ ವಿವೇಚನೆಗಿಂತ ಸಚಿವಾಲಯದ ಸಲಹೆ ಹಾಗೂ ಸಾರ್ವಜನಿಕ ಹಿತಾಸಕ್ತಿ ಒಳಗೊಂಡಿರುತ್ತದೆ. ಇದಿಷ್ಟು ಅಮೆರಿಕ ಅಧ್ಯಕ್ಷರ ಕ್ಷಮಾದಾನ ಹಾಗೂ ಶಿಕ್ಷೆ ಕಡಿತದ ವಿವರವಾಗಿದೆ. ಧನ್ಯವಾದಗಳು.